Hi friends, welcome back to Chethana r vlogs. ಗುಂಡ ಇವತ್ತು ಬೆಳಗ್ಗೆ ಎದ್ಬಿಟ್ಟು ಒಂದು ಬುಡ್ಡಿ ಹಾಲು ಕುಡ್ದವನೆ. ಹಾಲು ಕುಡ್ದ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ವಿಡಿಯೋ ಮಾಡ್ತಾ ಇದ್ರೆ ಬಂದು ಮೊಬೈಲ್ ಕಿತ್ಕೊಂತಾನೆ. ನಮ್ಮ ಗುಂಡ ಇವಾಗ ವರ್ಷದ ಮೇಲೆ ಐದು ತಿಂಗಳು ಗುಂಡ ಆಗಿದ್ದಾನೆ ಇವಾಗ. ಕಿತ್ಕ ಮೊಬೈಲ್, ಕಿತ್ಕ ಕಿತ್ಕ, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ಗುಂಡನ್ನ ಯಾಕೆ ನಾವು ವಿಡಿಯೋ ಮಾಡಲ್ಲ ಅಂದರೆ ಬಂದು ಮೊಬೈಲ್ ಕಿತ್ಕೊಂತಾನೆ. ವಿಡಿಯೋ ಮಾಡ್ತಿದ್ರೆ ಆಫ್ ಮಾಡಿಬಿಡ್ತಾನೆ.
ಏನಪ್ಪ? ಹ್ಞೂ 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 ಐದು ಸಾವಿರ ಕೊಟ್ಟು.
ಅವನೇ ಮೊಬೈಲ್ ನೋಡ್ತಾ ಇರಬೇಕು, ಅವನೇ ಓದುತ್ತಾ ಇರಬೇಕು ಮೊಬೈಲ್. ಏ ಕೂಡ ಮೊಬೈಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಇವನು. ಅದಕ್ಕೆ ಇವನು ನೋಡ್ರಿ ಅಳ್ತಾವನೆ ಆಗಲೇ. Hi friends, welcome back to Chethana vlogs. ನಾವು ಇವತ್ತು ಗುಂಡ ಮಲ್ಕೊಂಡಿದ್ದಾನೆ. ಇವತ್ತು ಹನ್ನೊಂದು ಗಂಟೆಗೆ ಮಲ್ಕೊತಾನೆ ಅವನು. ಯಾವಾಗ್ಲೂ ಒಂದು ಗಂಟೆಗೆ ಎದ್ದೊಳ್ತಾನೆ. ಸೊ ನಾವು ಎಲ್ಲ ಕೆಲಸ ಮೂಳು ಮಾಡ್ಕೊತಾ ಇದ್ದೀವಿ. ಅಡುಗೆ ಮಾಡೋದು ಮತ್ತು ಸಾಂಬಾರು ಮಾಡಬೇಕು. ಇವಾಗ ಕಾಳಿನ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಸಾಂಬಾರು ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಮತ್ತು ಗುಂಡ ಅವನು ಒಂದು ಗಂಟೆ ಎರಡು ಗಂಟೆಗೆ ಎದ್ದೇಳ್ತಾನೆ. ಅಡುಗೆ ಆಗ್ತಲೇ ಎದ್ದೇಳ್ತಾನೆ. ಅವನು ಎದ್ದೇಳೋಷ್ಟೊತ್ತಿಗೆ ಬೇಗ ಬೇಗ ಅಡುಗೆ ಪಾತ್ರೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀವಿ. ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮಾಡಿಬಿಟ್ಬಿಟ್ರೆ ಆಮೇಲೆ ಎದ್ಮೇಲೆ ಅವನ ಮುಂದೆ ಕೂತ್ಕೊಂಡೇ ಇರಬೇಕು, ಇಲ್ಲಾಂದರೆ ಅಳ್ತಾನೆ. ಅದಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಅವನು ಎದ್ದೇಳೋ ಅಷ್ಟೊತ್ತಿಗೆ ಕೆಲಸ ಕೆಲಸ ಇದ್ದರೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀವಿ. ಆಮೇಲೆ ಮೂರು ಗಂಟೆ, ಎರಡೂವರೆ, ಮೂ ಎರಡು ಗಂಟೆ ಹಂಗೆ ಯಾವಾಗ ಆಗುತ್ತೋ ಅಡುಗೆ ಆವಾಗ ಊಟ ಮಾಡಿಬಿಡ್ತೀವಿ. ತಕ್ಷಣವೇ ಪಾಪುಗೆ ಒಂಚೂರು ಊಟ ಮಾಡಿಸ್ಬಿಡ್ತೀವಿ. ಆಮೇಲೆ ಅವನು ಎದ್ದು ಆಟ ಆಡ್ತಾ ಇರ್ತಾನೆ. ನಮ್ಮ ಗುಂಡ ಇವಾಗ ಜಾಸ್ತಿ ಆಕ್ಟಿವ್, ಚುರುಕು, ಓಡೋಗೋದು ಓಡಿ ಬರೋದು, ಅವ್ನು ಹಿಡಿಯೋಕ್ಕೆ ಆಗಲ್ಲ. ಅದಕ್ಕೆ ಅವ್ನು ಹಿಡ್ದು ಹಿಡ್ದೇ ಸಾಕಾಗೋಗ್ಬಿಟ್ಟೈತೆ ನಮ್ಮ ಮೂರು ಜನಕ್ಕೂ. ಅವ್ರ ತಾತನಂತೂ ಬುರ್ರ ಕರ್ಕೊಂಡೋಗು, ಬುರ್ರ ಕರ್ಕೊಂಡೋಗು ಅಂತಂದು, ಆ ತಾತ ಶರ್ಟ್ ಹಾಕೊಳಕ್ಕಿಲ್ಲ, ಬುರ್ರ ಕರ್ಕೊಂಡೋಗು ಬುರ್ರ ಕರ್ಕೊಂಡೋಗು ಅಂತಂದು ಹಿಂಸೆ ಕೊಡ್ತಾನೆ. ಅದೇ ಥರ ಅವ್ರ ಅಜ್ಜಿಗೂ ಅಷ್ಟೇ, ವಾಕ್ ಹೋಗ್ತೈತೆ ಅಂದರೆ ಸಾಕು ಹಿಂದೆ ಬೀಳ್ತಾನೆ, ಅಲ್ಲಿ ಜೋರಾಗಿ ಅಳ್ತಾನೆ, ಕರ್ಕೊಂಡೋಗ್ರಿ ನಾನು ಕರ್ಕೊಂಡೋಗ್ರಿ ಅಂತ ಅಳ್ತಿರ್ತಾನೆ. ಸರಿ, ಇದೇ ಕೆಲಸ ನಮ್ಮದು ಸದ್ಯಕ್ಕೆ. ನಾನೇನು ವರ್ಕು ಮಾಡೋಕ್ಕೆ ಹೋಗ್ತಾಯಿಲ್ಲ. ಇದೇ ಯೂಟ್ಯೂಬ್ದೇ ವರ್ಕೇನೇನೆ ಜಾಸ್ತಿ, ಎಡಿಟಿಂಗು ಅದೆಲ್ಲ ಜಾಸ್ತಿ ಇರುತ್ತೆ ಯೂಟ್ಯೂಬಲ್ಲಿ ಕೆಲಸ. ಯೂಟ್ಯೂಬಲ್ಲಿ ಸುಮ್ಮನೆ ಹಿಂಗೆ ವಿಡಿಯೋ ಬಿಟ್ಬಿಡ್ತಾರೆ, ಏನು ಅವ್ರಿಗೆ ಇನ್ನೇನು ಕೆಲಸ ಇಲ್ಲ, ಸುಮ್ಮನೆ ಸೋಮಾರಿಗಳು ಯೂಟ್ಯೂಬ್ ನೋಡ್ಕೊಂಡು ಕುತ್ಕೊತಾರೆ, ಯೂಟ್ಯೂಬಲ್ಲಿ ವಿಡಿಯೋ ಮಾಡಾಕ್ತಾರೆ ಅಂತ ಹೇಳ್ತಾರೆ ಎಲ್ಲರೂ. ಬಟ್ ಯೂಟ್ಯೂಬು ವಿಡಿಯೋ ಮಾಡೋದು ತುಂಬಾ ಕಷ್ಟ. ವಿಡಿಯೋ ವ್ಲಾಗ್ಸು ಏನೇ ಮಾಡೋದು ಯೂಟ್ಯೂಬಲ್ಲಿ ತುಂಬಾ ಕಷ್ಟ ಇರುತ್ತೆ. ಯೂಟ್ಯೂಬರ್ಗೆ ಡೈಲಿ ವಿಡಿಯೋಸ್ ಹಾಕ್ತಾಯಿರಬೇಕು. ಆಮೇಲೆ ಡೈಲಿ ಇದು ಒಂಥರ ಕೆಲಸ, ಜಾಬ್ ಇದ್ದಂಗೆ. ನಾವು ಇವಾಗ ಹೆಂಗೆ ದಿನ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತೀವ, ಯಾವುದಾದ್ರು ಒಂದು ಕೆಲ್ಸಕ್ಕೆ ಸೇರಿಕೊಂಡ್ರೆ, ಅದೇ ರೀತಿ ಯೂಟ್ಯೂಬಲ್ಲೂ ಕೂಡ ಇದು ಒಂಥರ ಕೆಲಸ ಇದ್ದಂಗೆ, ವರ್ಕ್ ಫ್ರಮ್ ಹೋಮ್ ಇದ್ದಂಗೆ ಯೂಟ್ಯೂಬ್ ಕೂಡ. ಸೊ ಹಂಗಾಗಿ ನಾವು ಎಲ್ಲ ಡೈಲಿ ನಾವು ಏನೇನು ಕೆಲಸ ಮಾಡ್ತೀವಿ, ಪಾಪುದು ಆ್ಯಕ್ಟಿವಿಟಿ, ಮತ್ತು ಏನಾದರೂ ಮೋಟಿವೇಶನಲ್ ಏನಾದರೂ ಮಾತಾಡೋದು ಎಲ್ಲ ವಿಡಿಯೋ ಮಾಡಿ ಹಾಕ್ತಾಯಿರ್ತೀವಿ. ಎಡಿಟಿಂಗೇನೇನೇ ಭಾಳ ಹೊತ್ತು ತೊಗೊಳುತ್ತೆ. ವಿಡಿಯೋ ಮಾಡೋದು ತುಂಬ ಸುಲಭ, ಆದರೆ ಎಡಿಟಿಂಗ್ ಮಾಡೋದು ತುಂಬಾ ಕಷ್ಟ. ಎಡಿಟಿಂಗ್ ಮಾಡೋದಕ್ಕೇನೆ ಎಷ್ಟೊಂದು ಟೈಮು, ಮತ್ತು ಅದು ಅಪ್ಲೋಡ್ ಮಾಡಬೇಕು. ವಿಡಿಯೋ ಎಡಿಟ್ ಮಾಡಿದ್ದಾದಮೇಲೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀವಿ ಗೊತ್ತಾ? ಈಗ ವಾಟ್ಸಪ್ಪಲ್ಲಿ ಕಳಿಸ್ತೀವಿ ವಿಡಿಯೋ ಅಂತ ಅಂದರೆ ಸುಮ್ಮನೆ ಹಿಂಗೆ ಹಿಂಗೆ ಅಂದ್ಬಿಟ್ರೆ ಹೋಗ್ಬರುತ್ತೆ. ಅದೇನೇ ಯೂಟ್ಯೂಬಲ್ಲಿ ಹಂಗಲ್ಲ, ವಿಡಿಯೋ ಅಪ್ಲೋಡ್ ಮಾಡೋದು ಅದಕ್ಕೆಷ್ಟು ಒಂದು ನಮ್ಮ ಕೈ ಎಷ್ಟು ಕೆಲಸ ಮಾಡ್ತೈತಿ, ಒಂದು ಥರ್ಟಿ ಮಿನಿಟ್ಸ್ ಕೆಲಸ ಮಾಡ್ತೈತಿ. ಕಣ್ಣು, ಕೈ, ತಲೆ ಎಲ್ಲ ಓಡಿಸ್ತಿರ್ಬೇಕು. ಆ ಒಂದು ವಿಡಿಯೋ ಹಾಕಬೇಕು, ಒಂದು ನಾಲ್ಕು ನಿಮಿಷದ ಒಂದು ವಿಡಿಯೋ ಹಾಕಬೇಕು ಅಂತ ಅಂದರೆ ಆ ನಾಲ್ಕು ನಿಮಿಷದ ವಿಡಿಯೋ ಕಷ್ಟಪಟ್ಟು ಅಷ್ಟೆಲ್ಲ ರಿಸ್ಕ್ ತೊಗೊಂಡು ವಿಡಿಯೋ ಹಾಕಿದರೆ ಅದಕ್ಕೆ ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ಒಂದು ಅಡ್ವರ್ಟೈಸ್ಮೆಂಟ್ನ ಹತ್ತು ಜನ ನೋಡಿದರೆ ಅದರಿಂದ ಒಂದು ರೂಪಾಯಿ ಏನೋ ಬರುತ್ತೆ. ಸೊ ತುಂಬ ಕಷ್ಟ ಇದೆ. ಕೆಲವರು ಅಡ್ವರ್ಟೈಸ್ಮೆಂಟ್ ನೋಡ್ದಿರ ಸ್ಕಿಪ್ ಮಾಡ್ಕೊಂಡು ಹೋಗಿದ್ರೆ ಆ ಒಂದು ರೂಪಾಯಿನೂ ಬರೋದಿಲ್ಲ. ಸೊ ಹಂಗಾಗಿ ಯೂಟ್ಯೂಬರ್ಸು, ಅದು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂದ್ರೂ ಇನ್ನಿದ್ದಿದ್ದು ಕಷ್ಟ. ದೊಡ್ಡ ಯೂಟ್ಯೂಬರ್ಸ್ ಆದರೆ ಅವ್ರದ್ದು ಹೆಂಗೋ ನಡೆಯುತ್ತೆ, ಅವರು ಲಕ್ಷ ಲಕ್ಷ ಸಬ್ಸ್ಕ್ರೈಬ್ ಇರ್ತಾರೆ, ಅವ್ರು ಯಾರೋ ಒಬ್ಬರು ವಿಡಿಯೋ ನೋಡ್ತಾನೆ ಇರ್ತಾರೆ ಯಾವಾಗಲೂ. ಸಬ್ಸ್ಕ್ರೈಬರು ಯಾರಾದರೂ ಒಬ್ಬರಾದ್ರೂ ವಿಡಿಯೋ ನೋಡ್ತಾನೆ ಇರ್ತಾರೆ, ಅವ್ರಿಗೇನು ಜಾಸ್ತಿ ರಿಸ್ಕ್ ಇರಲ್ಲ. ಅದೇ ಚೋಟಾ ಯೂಟ್ಯೂಬರ್ಸ್ಗೆ ತುಂಬ ಕಷ್ಟ ಇರೋದು, ಅವರು ಬೇಗ ಬೇಗ ಗ್ರೋ ಆಗೋದಿಲ್ಲ. ಎಷ್ಟೋ ಜನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರೆಲ್ಲ, ನನ್ನ ಜೊತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋ, ನನಗೆ ಗೊತ್ತಿರೋ ಯೂಟ್ಯೂಬರ್ಸ್ ಎಲ್ಲನೂ ನನ್ನ ಜೊತೆ ಯಾರ್ಯಾರು ಸ್ಟಾರ್ಟ್ ಮಾಡಿದಾರೋ ಎಷ್ಟೋ ಜನ ಎಲ್ಲ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಎಲ್ಲ ಯೂಟ್ಯೂಬೆಲ್ಲ ಬಿಟ್ಬಿಟ್ಟಿದ್ದಾರೆ. ಬಿಟ್ಬಿಟ್ಟು ಹೊರಗಡೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ಇನ್ನೇನೇನೋ ಕೆಲಸಗಳು ಮಾಡಿಕೊಂಡು ಅವರು ಲೈಫ್ ಲೀಡ್ ಮಾಡ್ತಾರೆ. ಕೆಲವೊಬ್ಬರು ಒಂದಿಬ್ಬರು ಸಕ್ಸಸ್ ಆಗಿರೋರು ಮಾತ್ರ ಗ್ರೋ ಆಗ್ತಾ ಇದ್ದಾರೆ ಅಷ್ಟೇ, ಬಿಟ್ಟರೆ ಯೂಟ್ಯೂಬ್ ನಡೆಸ್ತಾ ಇದ್ದಾರೆ. ಮಿಕ್ದವರೆಲ್ಲ ಸಾವಿರಾರು ಜನ ಎಲ್ಲ ಯೂಟ್ಯೂಬ್ ಸ್ಕಿಪ್ ಮಾಡಿದ್ದಾರೆ, ಬಿಟ್ಬಿಟ್ಟಿದ್ದಾರೆ. ನಾನು ಎಷ್ಟೋ ಸಲ ಒಂದು ನೂರು ಸಲ ಸ್ಕಿಪ್ ಮಾಡಬೇಕು, ಯೂಟ್ಯೂಬ್ ಬಿಟ್ಬಿಡಬೇಕು ಅಂತ ಅಂದ್ಬಿಟ್ಟು ನಾನು ಎಷ್ಟೋ ಸಲ ಎಷ್ಟೋ ಸಲ ಬಿಟ್ಬಿಟ್ಟು ಒಂದೆರಡು ದಿವಸ ಸ್ಟಾಪ್ ಮಾಡಿ ಆಮೇಲೆ ಮತ್ತೆ ವಿಡಿಯೋ ಹಾಕಿದ್ದೀನಿ. ಅದೇನೋ ನಮ್ಮ ಅಮ್ಮಂಗೂ ನನಗೂ ಇಂಟ್ರೆಸ್ಟು, ಯೂಟ್ಯೂಬಲ್ಲಿ ಏನಾದ್ರು ಅಚೀವ್ಮೆಂಟ್ ಮಾಡಬೇಕು, ಇಷ್ಟು ದಿನ ಕಷ್ಟಪಟ್ಟು ನಾವು ಗ್ರೋ ಮಾಡಿದ್ದೀವಿ, ಮಾನಿಟೈಸ್ ಆನ್ ಮಾಡೋಕ್ಕೋಸ್ಕರ ಎಷ್ಟು ಕಷ್ಟಪಟ್ಟು ಲೈವ್ಗಳು ಮಾಡಿ ಆಮೇಲೆ ಅಪ್ಲೋಡ್ ಮಾಡಬೇಕು ಅಂದರೆ ಮೊದಲು ನೆಟ್ವರ್ಕೇ ಬರ್ತಾಯಿರಲಿಲ್ಲ. ಅವಾಗೆಲ್ಲ ಹೋಗಿ ಅಲ್ಲಿ ಹೋಗಿ ನಿಂತ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ವಿ. ಅಲ್ಲಿ ಒಂದು ನಮ್ಮ ಮನೆ ಹತ್ರ ಒಂದು ಹೈಟ್ ಇರೋ ಪ್ಲೇಸ್ ಐತೆ, ಅಲ್ಲಿ ಹೋಗಿ ನಿಂತ್ಕೊಂಡು ಅಪ್ಲೋಡ್ ಮಾಡಿ ಬರ್ತಾಯಿದ್ವಿ. ಎಷ್ಟೋ ಸರಿ ವಾಕ್ ಆದಂಗೆ ಆಗುತ್ತೆ ಅಂತ ಹೋಗಿ ಒಂದೊಂದು ಸರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿದ್ರೂ ನಾವು ಹೋಗಿ ಅಪ್ಲೋಡ್ ಮಾಡಿ ಬಂದಿದ್ದೀವಿ. ಅಷ್ಟು ಕಷ್ಟಪಟ್ಟು ಅವಾಗೆಲ್ಲ ಚಾನಲ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕಂತ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಅದು ಹೇಳೋಕ್ಕೆ ಬರೋದಿಲ್ಲ. ಸಬ್ಸ್ಕ್ರೈಬ್ ತೊಗೋಬೇಕು, ಒಂದು ಸಾವಿರ ಸಬ್ಸ್ಕ್ರೈಬ್ ಹೆಂಗಾನ ಮಾಡೋ ಒಂದು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಬೇಕು ಅಂತ ಅದೆಷ್ಟು ಜನಕ್ಕೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಕೆಲವ್ರು ಸಬ್ಸ್ಕ್ರೈಬ್ ಏ ನಾವೇನಕ್ಕೆ ಸಬ್ಸ್ಕ್ರೈಬ್ ಮಾಡೋಣ, ನಾವು ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೆದ್ರುಕೊಳೋದು ಏನು. ಆಮೇಲೆ ಮೊಬೈಲೇ ಕೊಡ್ತಾ ಇರಲಿಲ್ಲ ಎಷ್ಟೋ ಜನ. ಸೊ ಆ ಥರ ನಾವು ಸಬ್ಸ್ಕ್ರೈಬ್ ಮಾಡಿಸ್ಬೇಕಾದ್ರೂ ಎಷ್ಟು ಕಷ್ಟಪಟ್ಟಿದ್ದೀವಿ. ಸೊ ಅದೆಲ್ಲ ಇವಾಗ ಜ್ಞಾಪಕ ಬರುತ್ತೆ. ಆವಾಗೆಲ್ಲ ಅಷ್ಟೊಂದು ಕಷ್ಟಪಟ್ಟು ಇಷ್ಟರ ಮಟ್ಟಿಗೆ ಒಂದು ಚಾನಲ್ ಗ್ರೋ ಮಾಡಿ ಒಂದು ಸ್ಯಾಲರಿ ತೊಗೊಂಡಿದ್ದೀನಿ, ಹಾಗೆ ಕಂಟಿನ್ಯೂ ಮಾಡಬೇಕಲ್ಲ ಅಂತ ಒಂದೊಂದು ಸರಿ ಅನಿಸುತ್ತೆ ನನಗೆ. ಅವಾಗ ವರ್ಷಕ್ಕೆ ಒಂದೇ ಸ್ಯಾಲರಿ ಬಂದ್ರೂ ಏನೋ ಒಂದು ಎಂಟು ಸಾವಿರ ಒಂಬತ್ತು ಸಾವಿರ ಸ್ಯಾಲರಿ ಬಂದರೆ ವರ್ಷಕ್ಕೆ ಒಂದು ಸಲ ಅದು ಏನಕ್ಕಾದ್ರೂ ಯೂಸ್ ಆಗುತ್ತಲ್ವಾ ನಮಗೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಹೇಳ್ತಾರೆ. ವರ್ಷಕ್ಕೊಂದು ಸರಿನೇ ಅಲ್ವಾ ಇವಾಗ ರೈತರಿಗೆಲ್ಲ ಫಲ ಸಿಗೋದು, ಬೆಳೆ ಬೆಳೆಯೋದು ಎಲ್ಲನೂ. ಅದೇ ರೀತಿ ನಮಗೂ ಹಾಗೇನೆ ವರ್ಷಕ್ಕೊಂದೇ ಸತಿನೇ ಬರಲಿ ಬಿಡು ಸ್ಯಾಲರಿ, ಹೆಂಗೋ ಒಟ್ಟಿನಾಗೆ ನಡೀತಾಯ್ತಲ್ಲ ಅಂತ ಅಂತಾರೆ ನಮ್ಮಮ್ಮ. ಸೊ ಹಾಗಾಗಿ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅರ್ಧಕ್ಕೆ ಬಿಡಬೇಕು ಅಂದರೆ ನಮ್ಮಮ್ಮಂಗೆ ಇಷ್ಟ ಆಗಲ್ಲ. ಅದೇ ರೀತಿ ನಾನು ಒಂದೊಂದು ದಿವಸ ವಿಡಿಯೋ ಹಾಕಿಲ್ಲ ಅಂತಂದರೆ ನಮ್ಮಮ್ಮ ಬೈತಾರೆ, ಏಯ್ ಏನು ಮಾಡ್ತಾಯಿದ್ದೀಯ ಸುಮ್ಮನೆ ಮನೇಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡಬೇಡ, ಏನಾದರೂ ಅಚೀವ್ಮೆಂಟ್ ಮಾಡ್ಬೇಕು ತಾನೇ ನೀನು, ಇವತ್ತೆಷ್ಟು ಆಯಿತು ವಾಚ್ ಟೈಮ್ ಎಷ್ಟಾಯಿತು ಇವತ್ತು ಕಂಪ್ಲೀಟ್ ಆಯಿತಾ ಹಾಗೆ ಹಿಂಗೆ ಅಂತ ಕೇಳ್ತಾ ಇರ್ತಾರೆ. ಸೊ ಹಂಗಾಗಿ ನಾನು ಕೂಡ ಹಿಂಗೆ ವಿಡಿಯೋ ಮಾಡಿ ಹಾಕ್ತಾಯಿರ್ತೀನಿ, ನೀವೆಲ್ಲ ನೋಡ್ತಾ ಇರ್ತೀರ, ಸಪೋರ್ಟ್ ಮಾಡ್ತೀರಾ, ಎಲ್ಲರಿಗೂ ತುಂಬಾ thank you. ಇದೇ ಥರ ನಮ್ಮ ವಿಡಿಯೋಸ್ ಎಲ್ಲ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹಾಯ್, ಹಲೋ ಪುಸಜಿ, ಏನು ಸಮಾಚಾರ?
ಇವತ್ತು ಬೆಳಗ್ಗೆ ರಾಗಿ ಗಂಜಿ ಕುಡಿದ್ವಿ, ಟೀ ಕುಡಿದ್ವಿ, ಪುಳಿಯೋಗರೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸೋಮ ಸೋಮವಾರ ಪುಳಿಯೋಗರೆ ಪುಳಿಯೋಗರೆ ರೆಡಿ ಆಗೈತೆ, ತಿನ್ನಬೇಕು.
ಹ್ಞೂ ಸೋಮವಾರನೇ ಯಾಕೆ ಪುಳಿಯೋಗರೆ ಮಾಡ್ತೀರಾ?
ಕೆಲಸ ಜಾಸ್ತಿ ಇರುತ್ತೆ, ದೇವ್ರ ತೊಳೆದು ಪೂಜೆ ಮಾಡಬೇಕು, ನೆಲ ಸಾರಿಸ್ಬೇಕು, ಹೂ ಕಿತ್ಕೊಂಬರ್ಬೇಕು, ಕೆಲಸ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಪುಳಿಯೋಗರೆ ಮಾಡಿ ಬೇಗ ಕೆಲಸ ಎಲ್ಲ ಮಾಡ್ಕೋಬೋದು.
ಹ್ಞೂ
ಅದಕ್ಕೋಸ್ಕರ ಪುಳಿಯೋಗರೆ ಈಸಿ ಕೆಲಸ ಅಂತ ಮಾಡ್ತೀವಿ. ನಿನ್ನೆಲ್ಲ ದೋಸೆ ಆಲೂಗೆಡ್ಡೆ ಸಾಗು ಮಾಡ್ಕೊಂಡು ಕುಂತಿದ್ವಿ ಹನ್ನೆರಡು ಗಂಟೆ ತನಕ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಚಿತ್ ಪುಳಿಯೋಗರೆ ಮಾಡಿದ್ದು ಬೇಗ ಆಗುತ್ತೆ ಅಂತ ಪುಳಿಯೋಗರೆ ಮಾಡಿದ್ದೀವಿ.
ಹ್ಞೂ ಸರಿ ಸರಿ ಸರಿ.
ಹ್ಞೂ
ಆಮೇಲೆ ಇನ್ನೇನು ಸಮಾಚಾರ?
ಈಗೆಲ್ಲ ನೆಲ ಸಾರಿಸ್ಬೇಕು.
ಮಳೆ ಬಂದೈತಾ?
ಮಳೆ ಆಲೆ ಎರಡು ದಿವಸ ಆಯ್ತು ಮಳೆ ಬಂದು, ಮಳೆ ಬಂದು ಎರಡು ದಿವಸ ಆಗೈತೆ.
ಹ್ಞೂ ಹ್ಞೂ
ಇವತ್ತು ನಿನ್ನೆ ಇವತ್ತು ಮಳೆ ಬಂದಿಲ್ಲ.
ಹ್ಞೂ
ನಮ್ಮ ಆನಂದ್ ಸೂರ್ಯ ತಿಂಡಿ ತಿಂತು, ತಿಂಡಿ ತಿಂದು ಆಟ ಆಡ್ತಾ ಕುಂತೈತೆ.
ಹ್ಞೂ ಹ್ಞೂ ಹ್ಞೂ
ಆನೆ ಸೂರ್ಯ ಆಟ ಆಡ್ತಾ ಕುಂತೈತೆ. ಬರ ಆನೆ ಸೂರ್ಯ, ಬರ ಆನೆ ಸೂರ್ಯ, ಬಾರೆ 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 ಬಾರೆ. ಆಯ್ತು ಸರಿ. ಹಾಂ ಒಂದೇ ಒಂದು ಫೋಟೋ ತೆಗೀರಮ್ಮ, ಒಂದೇ ಒಂದು ಫೋಟೋ ತೆಗೀರಮ್ಮ. ಫೋಟೋ ಫೋಟೋ
ಫೋಟೋ ಹೊಡ್ಕೊಳ್ಳಿ ಎಷ್ಟು ಬೇಕಾದ್ರು.
ಫೋಟೋ ತಕ್ಕೊಳ್ಳಿ, ಫೋಟೋ ತಕ್ಕೊಳ್ಳಿ, ಒಂದೇ ಒಂದು ಫೋಟೋ ತಕ್ಕೊಳ್ರಿ.
ನಮ್ಮ ಹುಡುಗನವ. ಹ್ಞೂ ಇನ್ನೇನು ಸಮಾಚಾರ ನಿಮ್ಮ ಅನಸೂರಿಯಿಂದ?
ಆನಂದ್ ಸೂರ್ಯ ತೀಟ್ಕೆ ಜಾಸ್ತಿ ತೀಟ್ಕೆ ಮಾಡ್ತೈತೆ.
ಹ್ಞೂ
ಎಲ್ಲ ಇಂಜೆಕ್ಷನ್ ಹಾಕಿಸ್ಕೊಂಬಂದಿದ್ವಿ ಗುರುವಾರ.
ಹ್ಞೂ
ಜ್ವರ ಎಲ್ಲ ಬಿಟ್ಟೈತೆ, ಸಿರಪ್ ಹಾಕ್ತಿದ್ವಿ ದಿನಾನ.
ಹ್ಞೂ ಹ್ಞೂ
ನಿನ್ನೆ ಎಲ್ಲ ತಲೆಗೆ ಸ್ನಾನ ಮಾಡಿಸಿದ್ದೀವಿ, ಚೆನ್ನಾಗೈತಿ.
ಹ್ಞೂ
ಇವತ್ತು ಆಟ ಆಡ್ಕೊಂಡು ಓಡಾಡ್ಕೊಂಡು ಕುಣ್ಕೊಂಡು ಪುಳಿಯೋಗರೆ ತಿಂದು ಆಟ ಆಡ್ತಾ ಐತಿ ಆನಂದ್ ಸೂರ್ಯ.
ಹ್ಞೂ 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 ಹ್ಞೂ
ಹ್ಞೂ ಅಷ್ಟೇ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು, ಹುಳಿ ಸಾಂಬಾರು ಮಾಡಬೇಕು ಸಾಂಬಾರು.
ಹ್ಞೂ ಸರಿ ಆಯಿತು.
ಹ್ಞೂ ನಿಮ್ಮ ಪುಳಿಯೋಗರೆ ಮಾಡಿದ್ದೀವಿ ಬೆಳಗಿನ ತಿಂಡಿ. ಪುಳಿಯೋಗರೆ ಎಲ್ಲ ತಿಂದುಬಿಟ್ಟು ನಿಧಾನಕ್ಕೆ ಸಾಂಬಾರು ಮಾಡಿಡಬೇಕು. ಆಮೇಲೆ ಹಾಲು ಕಾಯಿಸ ಎರಡು ಲೀಟ್ರ್ ಹಾಲು, ಒಂದು ಲೀಟ್ರು ನಲ್ವತ್ತು ರೂಪಾಯಿ. ಹಳ್ಳಿಯಿಂದ ರಾಮಣ್ಣ ಮೂಗ್ನಹಳ್ಳಿಯಿಂದ ಹಾಲು ತಗೊಂಡು ಬರ್ತಾರೆ. ಒಂದು ಲೀಟ್ರು ನಲ್ವತ್ತು ರೂಪಾಯಿ, ಎರಡು ಲೀಟ್ರ್ ತಗೊತೀವಿ, ಎಂಬತ್ತು ರೂಪಾಯಿ ಆಗುತ್ತೆ. ಎಲ್ಲ ಕಾಯಿಸಿಕ್ತೀವಿ. ಆನಂದ್ ಸೂರ್ಯನ್ಗೆ ಹಾಲು ಜಾಸ್ತಿ ಬೇಕು ಕುಡಿಯೋದಕ್ಕೆ, ಮೊಸರು ಅನ್ನ ಚೆನ್ನಾಗಿ ತಿಂತಾನೆ. ಇವತ್ತು ಕಡಲೆಕಾಳು ಬೆಳಗ್ಗೆ ಪುಳಿಯೋಗರೆ ಮಾಡಿದ್ವಿ. ಇವತ್ತು ಸಾಂಬಾರು ಬಂದು ಕಡಲೆಕಾಳು ಮತ್ತು ಹೆಸ್ರುಕಾಳೆಲ್ಲ ಮೊಳಕೆ ಕಟ್ಟಿದ್ದೆ, ಅದ್ರದ್ದು ಸಾಂಬಾರು ಮಾಡ್ತಾಯಿದ್ದೀನಿ.
ಸರಿ, ನಾವು ಇದೇ ರೀತಿ ವಿಡಿಯೋಗಳನ್ನ ದಿನ ದಿನ ಹಾಕ್ತಾನೇ ಇರ್ತೀವಿ. ನಮ್ಮ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ. ಅದೇ ರೀತಿ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಧನಿಯಾದ ಪುಡಿ ಎಲ್ಲನೂ. ಸರಿ, ಕಡಲೆಕಾಳು ನೆನೆಸಿದ್ದೆ. ಕಡಲೆಕಾಳು ಮತ್ತು ಹೆಸ್ರು ಕಾಳು ಎರಡೂ ಮೊಳಕೆ ಬಂದಿದೆ ಸ್ವಲ್ಪ, ಆಗಲೇ ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ. ಎರಡು ಸೇರಿಸಿ ಸಾಂಬಾರು ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಇಟ್ಟಿದ್ದೀನಿ ಪಾತ್ರೆಗೆ, ಸಣ್ಣ ಉರಿ ಇಟ್ಕೊಂಡು ಕಡಲೆಕಾಳು ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ ಒಗ್ಗರಣೆಗೆ ಹಾಕಿ ಕಡಲೆಕಾಳು ಹಾಕಿದ್ದೀನಿ. ಮತ್ತು ಒಂದು ಕೂಗು ಕೂಗಿಸ್ಕೊಂತೀನಿ ಮಸಾಲೆ ಎಲ್ಲ ಹಾಕ್ಬಿಟ್ಟು. ಆಮೇಲೆ ಒಂದು ವಿಷಲ್ ಹಾಕ್ಸಿ ಅದು ವಿಷಲ್ ತೆಗೆದ್ಮೇಲೆ ಒಂದು ಸ್ವಲ್ಪ ಹೆಸ್ರು ಕಾಳು ಹಾಕ್ಬಿಟ್ಟು, ಹೆಸ್ರು ಕಾಳು ಬೇಗ ಬೆಂದೋಗುತ್ತೆ, ಕುಕ್ಕರ್ಗೆ ಹಾಕಿದರೆ ಎಲ್ಲ ಕದ್ರಕೊಂಡು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಕಡಲೆಕಾಳು ಒಂದು ವಿಷಲ್ ಹಾಕಿಸ್ಕೊಂಡು ಅದು ವಿಷಲ್ ತೆಗೆದ್ಮೇಲೆ ಹೆಸ್ರು ಕಾಳು ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ ಹಂಗೇನೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಎಲ್ಲ ಕಾಳುಗಳೂ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಈಗ ಹೆಸ್ರು ಕಾಳು ಕಡಲೆಕಾಳು ಆಗಲೇ ಒಂದು ವಿಸಲ್ ಹಾಕ್ಸಿದ್ದೀನಿ. ಕಡಲೆಕಾಳು ಒಂದು ವಿಸಲ್ ಹಾಕ್ಸಿದ್ದೀನಿ, ಚೆನ್ನಾಗಿ ಬೆಂದಿದೆ, ಒಂದು ಸ್ವಲ್ಪ ಬೆಂದಿದೆ, ಒಂದು ವಿಸಲ್ ಹಾಕ್ಸಿದ್ದೀನಿ. ಈಗ ಹೆಸ್ರು ಕಾಳು ಇರುತ್ತಲ್ಲ ಮೊಳಕೆ ಕಟ್ಟಿರೋದು, ಎಲ್ಲ ಮೊಳಕೆ ಬಂದಿದೆ ಸಣ್ಣ ಸಣ್ಣದಾಗಿ. ಇದು ಹೆಸ್ರು ಕಾಳು ಈಗ ಸೇರಿಸ್ತಾ ಇದ್ದೀನಿ. ಹೆಸ್ರು ಕಾಳನ್ನು ಈಗ ಒಂದು ಸ್ವಲ್ಪ ಹೊತ್ತು ಹಾಗೆಯೇ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋದು. ಉಪ್ಪು ಎಲ್ಲ ಹಾಕಿದ್ದೀನಿ. ಬೇಯಿಸ್ಕೊಂಡ್ರೆ ಈ ಕಾಳು ಸಾಂಬಾರಿಗೆ ಮುದ್ದೆ, ರಾಗಿ ಮುದ್ದೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಮಾಡೋಕೆ ಇಟ್ಟಿದ್ದೀನಿ ರಾಗಿ ಮುದ್ದೆ ಮಾಡೋದಕ್ಕೆ. ಸರಿ, ಕಾಳಿನ ಸಾರಿಗೆ ಮುದ್ದೆ ಮತ್ತು ರೈಸ್ ಎಲ್ಲ ಚೆನ್ನಾಗಿರುತ್ತೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.